SION Kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಈ ಸರ್ಕಾರಿ ಅಧಿಕಾರಿಗಳು ಯಾವತ್ತೂ ಪ್ರಜೆಗಳ ಪರವಾಗಿರೋಲ್ಲ ಅನ್ನೋದಕ್ಕೆ ಗಾಂಧೀಜಿ ಒಂದು ವಿಚಾರವನ್ನು ಹೇಳ್ತಾರೆ. ಏನು ಅವತ್ತಿನ ಕಾಲಕ್ಕೂ, ಗಾಂಧೀಜಿಯವರ ಕಾಲಕ್ಕಿರ್ಬೋದು ಅಥವಾ ಇವತ್ತಿನ ಕಾಲಕ್ಕೂ ಸಹ ಅಧಿಕಾರಿಗಳು ಯಾವತ್ತೂ ಜನಸಾಮಾನ್ಯರ ಪರ ಇರೋಲ್ಲ ಅನ್ನೋ ವಿಚಾರವನ್ನು ಅವರು ಒಂದು ಖೇಡಾದಲ್ಲಿ ಚಳುವಳಿ ಮಾಡ್ತಾರೆ. ಅದರಲ್ಲಿ ಏನಂದರೆ, ರೈತರಿಗೆ ಬೆಳೆ ಬಂದಿರಲ್ಲ, ಆಗ ಬರಗಾಲ ಬಂದಿರುತ್ತೆ, ಟ್ಯಾಕ್ಸ್ ಕಟ್ಟಲಿಕ್ಕಾಗಲ್ಲ ಅಂತ ಹೇಳಿ ಒಂದು ಸತ್ಯಾಗ್ರಹ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಪ್ರತಿಯೊಂದು ಹಳ್ಳಿಗೆ ಹೋಗ್ತಾರೆ. ಗಾಂಧೀಜಿಯವರು ಸತ್ಯಾಗ್ರಹದ ಮೂಲಕ ಸರ್ಕಾರಗಳಿಗೆ ಇದನ್ನು ಗಮನಕ್ಕೆ ತರಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾರೆ. ಆಗ ಅವರು ಹೇಳ್ತಾರೆ, ಕೃಷಿಕರಲ್ಲಿರುವ ಭಯವನ್ನು ಹೊಡೆದೋಡಿಸೋದು ನಮ್ಮ ಮುಖ್ಯ ಕೆಲಸ ಆಗಿತ್ತು. ಅಧಿಕಾರಿಗಳು ಮಾಲೀಕರಲ್ಲ, ಅವರು ಜನತೆಯ ಸೇವಕರು. ಏಕೆಂದರೆ ತೆರಿಗೆ ಕೊಡುವವರಿಂದಲೇ ಅವರು ವೇತನವನ್ನು ಪಡೆಯುತ್ತಾರೆ ಅಂತ ರೈತರಿಗೆ ಗಾಂಧೀಜಿಯವರು ಮನವರಿಕೆ ಮಾಡಿಕೊಡ್ತಾರೆ. ಮತ್ತು ಈ ನಿರ್ಭಯವನ್ನು ಹೋಗಲಾಡಿಸೋದ್ರ ಬಗ್ಗೆ ಮನವಿ ಮಾಡಿಕೊಡೋದು ಅಸಾಧ್ಯ ಅಂದಾಗಲೂ ಸಹ ಅವರು ಪ್ರತಿಯೊಂದು ಹಳ್ಳಿಗೆ ಹೋಗಿ ಈ ಒಂದು ಅಧಿಕಾರಿಗಳು ನಮ್ಮ ಸೇವಕರು ಅನ್ನೋದನ್ನು ಅರ್ಥ ಮಾಡಿಕೊಡುವ ಪ್ರಯತ್ನ ಮಾಡ್ತಾರೆ. ಇವತ್ತು ಸಹ ಅದೇ ಆಗಬೇಕಾಗಿರೋದು. ಯಾಕಂದರೆ ಇವತ್ತಿನ ಅಧಿಕಾರಿಗಳು ಜನರ ಪರವಾಗಿ ಕೆಲಸ ಮಾಡ್ತಿಲ್ಲ ಅನ್ನೋದು ಏನು ಜಾಹೀರಾಗಿದೆ. ಈ ಅಧಿಕಾರಿಗಳಿಗೆ ನಾವು ಹೇಳಬೇಕಾಗಿದೆ, ಇದು ಪ್ರಜಾಪ್ರಭುತ್ವದಲ್ಲಿ ಪೌರರು ಅಂದರೆ ಪ್ರಜೆಗಳು, ಪ್ರಜೆಗಳಿಗೆ ಒಂದಷ್ಟು ಜವಾಬ್ದಾರಿಗಳಿರ್ತವೆ. ಪೌರ ನೀತಿ ಅಂತಲೇ ನಮಗೆ 5ನೇ ಕ್ಲಾಸಲ್ಲಿ ಹೇಳ್ಕೊಟ್ಟಿರ್ತಾರೆ. ಈ ಜವಾಬ್ದಾರಿಯನ್ನು ನಾವು ಇವತ್ತು ಹೊರುವಂಥ ಕಾಲ ಬಂದಿದೆ. ನಮ್ಮ ಹಕ್ಕು, ಪೌರರೇ ಪ್ರಭುಗಳು, ಇಲ್ಲಿ ನಾವು ಪ್ರಭುಗಳು. ಇಲ್ಲಿ ಜನನಾಯಕನೂ ಸಹ ಸೇವಕನೇ, ಈ ಅಧಿಕಾರಿಗಳು ಸಹ ಸೇವಕರೇ, ನಾವು ಪ್ರಭುಗಳು. ಇವತ್ತು ಪ್ರಜಾಪ್ರಭುತ್ವಕ್ಕೆ ಕುತ್ತು ಬಂದಿದೆ ಅಂದರೆ ನಾವು ಮಾತನಾಡಬೇಕು. ನಮ್ಮ ದೇಶವನ್ನು ಉಳಿಸ್ಕೊಳ್ಳುವಂತಹ ಗುರುತರ ಜವಾಬ್ದಾರಿ ನಮ್ಮ ಮೇಲಿದೆ. ಆದ್ದರಿಂದ ನೀವೆಲ್ಲ ಮಾತನಾಡಬೇಕು. ಯಾಕೆ ಇವತ್ತು ನಮಗೆ ಹೊರದೇಶದವರು ನಮ್ಮನ್ನು ಕಂಟ್ರೋಲ್ ಇಡೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ? ಇದನ್ನು ಯಾರು ಪ್ರಶ್ನಿಸಬೇಕು? ಇದನ್ನು ಈ ರಾಜಕಾರಣಿಗಳನ್ನ ಪ್ರಶ್ನಿಸಬೇಕು. ನಾವು ಆಯ್ಕೆ ಮಾಡಿ ಕಳಿಸಿದ್ದೀವಿ ಅಂತ ನೀವು ಅಂದ್ಕೊಂಡ್ರೂ ಸಹ, ಆದರೆ ಅವರೆಲ್ಲ ಯಾವುದೇ ಪಕ್ಷದ ರಾಜಕಾರಣಿಗಳು ಈಗ ರಿಲೇಟಿವ್ಸ್ ಆಗಿಬಿಟ್ಟಿದ್ದಾರೆ. ಅವ್ರ ಜೇಬು ಇವ್ರ ಕೈಲಿ, ಇವ್ರ ಜೇಬು ಅವ್ರ ಕೈಲಿರುತ್ತೆ. ಮತ್ತು ಬೀಗರಾಗ್ಬಿಟ್ಟಿದ್ದಾರೆ. ಅವ್ರ ಮಗಳನ್ನ ಇವ್ರಿಗೆ, ಇವ್ರ ಮಗನ್ನ ಅವ್ರಿಗೆ, ಅಳಿಯ ಬೀಗರು, ಏನೇನೋ ಒಂದು ಸಂಬಂಧಗಳನ್ನು ಕಲ್ಪಿಸ್ಕೊಬಿಟ್ಟಿದ್ದಾರೆ. ವ್ಯವಹಾರಗಳು ನಡೀತಾ ಇದ್ದಾವೆ. ಈಗ ಅವರು ಬಂದಿರೋದು ರಾಜಕಾರಣಕ್ಕೆ ಸಂಪತ್ತನ್ನು ಸಂಪಾದಿಸೋಕ್ಕೆ, ಅವರ ತಲೆಮಾರು ತಿನ್ನುವಷ್ಟು ಸಂಪತ್ತನ್ನು ಸಂಪಾದಿಸೋಕ್ಕೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂದರೆ, ಅಂಬೇಡ್ಕರ್ ಹೇಳಿದಂತಹ ಪೌರ ನೀತಿಯನ್ನು ನಾವು ಪಾಲಿಸದೇ ಇರೋದ್ರಿಂದ. ಅವ್ರು ಹೇಳಿದರು ಪೌರರಿಗೆ ನೀತಿ ಇದೆ, ಆ ಜವಾಬ್ದಾರಿಗಳನ್ನು ನಾವು ಕೇಳಬೇಕು. ನಮ್ಮ ರಾಜಕಾರಣಿನ ಕೇಳಬೇಕು, ನಿಮ್ಗೆ ಎಲ್ಲಿಂದ ಬಂತು ಇಷ್ಟೊಂದು ಹಣ ಅಂತ ಕೇಳಬೇಕು. ನೀವು ಯಾಕೆ ಶಾಲೆಗಳನ್ನು ಮಾಡ್ತಾ ಇದ್ದೀರಾ, ಏನು ಸೇವೆ ಮಾಡ್ತಿದ್ದೀರಾ ಅಂತ ಕೇಳಬೇಕು. ಇದೆಲ್ಲ ನಾವು ಮಾಡದೇ ಇದ್ದಿದ್ದರಿಂದ ಇವತ್ತು ನಮ್ಮ ಪೌರ ನೀತಿ ಅನ್ನೋದು ಇವತ್ತು ನಮ್ಮ ಹಿಂದುಳಿದಿದೆ. ಇದನ್ನೇ ಗಾಂಧೀಜಿ ಹೇಳಿರೋದು, ಜನರನ್ನ ಪ್ರಶ್ನೆ ಮಾಡಿ.